ನಮ್ಮ ಜೀವನವನ್ನ ನಿರೂಪಣೆ ಮಾಡಲಿಕ್ಕೆ ಇರ್ತಕ್ಕಂಥ ಪಬ್ಲಿಕ್ ಪರೀಕ್ಷೆ ಮೊದಲನೇ ಭಾಗ. ಈ ಕಾರಣಕ್ಕಾಗಿ ನಾವು SSLC ಪರೀಕ್ಷೆನ ಬಹಳ ಗಂಭೀರವಾಗಿ ತೆಗೆದುಕೊಳ್ತಾ ಇದ್ದೀವಿ. ಅದಕ್ಕೆ ಮಕ್ಕಳು, ಅಂದ್ರೆ ತಾವೆಲ್ಲ ಕೂಡ ಬಹಳ ಆಸಕ್ತಿಯಿಂದ ಮತ್ತು ಶ್ರದ್ಧೆಯಿಂದ ಓದ್ಬೇಕು. ಪರಿಶ್ರಮ ಇರ್ತದೆ. ಆ ಪರಿಶ್ರಮ ಮಾಡಿದ್ರೆ ಮಾತ್ರ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಮೊದಲೇ ಪರೀಕ್ಷೆದಾಗ ಚೆನ್ನಾಗಿ ಮಾಡ್ಲಿಲ್ಲ, ಎರಡನೇ ಕಟ್ಲಿಕ್ಕೆ ಅವಕಾಶ ಇತ್ತು, ಮತ್ತೆ ಮೂರನೇದಿದೆ ಅಂತಕ್ಕಂಥದ್ದು ಅದು ಬಿಟ್ಬಿಟ್ಟು ಸ್ಕೋರ್ ಮಾಡ್ರಿ. ಆಸಕ್ತಿ ವಲಯಗಳು ಬಹಳಷ್ಟು ಇದೆ. ITIದಿಂದ ಹಿಡಿದ JEE, medical, ಇದರ ಬೇರೆ ಬೇರೆ ಕಡೆಗೆ ಹೋಗ್ತಕ್ಕಂಥ ಅವಕಾಶಗಳಿರ್ತಕ್ಕಂಥ. ಬರೀ ತಂದೆ ತಾಯಿಗಳು ಬಹಳ ಕಷ್ಟಪಟ್ಟು ನಮ್ಮನ್ನ ಬೆಳೆಸ್ತಾ ಇರ್ತಕ್ಕಂಥ. ಮನೆ ಕಡೆಗೆ ಒಂದ್ ಸ್ವಲ್ಪ ಒಂದು ಕ್ಷಣ ಯೋಚನೆ ಮಾಡಿ, ಅವರು ಎಷ್ಟು ಇದ್ರೊಳಗೆ ಕಷ್ಟದೊಳಗ ನಮ್ಮನ್ನೆಲ್ಲ ಬೆಳೆಸ್ತಾ ಇದ್ದಾರೆ ಇರ್ತಕ್ಕಂಥ. ಆ ಸಾಧನೆ ಮಾಡ್ಲಿಕ್ಕೆ ಇರ್ತಕ್ಕಂಥ ಅವಕಾಶ ನಿಮಗೆ ಇರ್ತಕ್ಕಂಥ. ಮುಂದೆ ಎರಡನೇ ಪರೀಕ್ಷೆ ಬರ್ತದೆ, ಮೂರನೇ ಪರೀಕ್ಷೆ ಬರ್ತದೆ, ಅದು ಮಹತ್ವದ್ದಲ್ಲ. ಮೊದಲನೇ ಪರೀಕ್ಷೆ ಬಂದಾಗ ಅದಕ್ಕೆ ಅದ್ರ ಹೆಸರನ್ನೇ ಪರೀಕ್ಷೆ ಇರ್ತಕ್ಕಂಥದ್ದು. ಪರೀಕ್ಷೆ ಅಂದ್ರೇನು? ನಮ್ಮನ್ನ ಟೆಸ್ಟ್ ಮಾಡ್ತಕ್ಕಂಥದ್ದು. ಅಂದ್ರೆ ಅದ್ರೊಳಗೆ ಸಾಧನೆ ಮಾಡಿದ್ರೆ ಎರಡನೇ ಪರೀಕ್ಷೆ ಬರ್ತದೆ, ಮೂರನೇ ಬರ್ತದೆ, ಹಾಗೆ ಕಟ್ಕೊಂಡು ಹೋಗ್ತಕ್ಕಂಥ ಪರೀಕ್ಷೆಗಳಿರ್ತಾವ. ಆದ್ರೆ ಮೊದಲನೇ ಪರೀಕ್ಷೆ ಏನ್ ಬರ್ತದೆ, ಆ ಪರೀಕ್ಷೆಗೆ ನಮ್ಮನ್ನು ಒಡ್ಡಿ ನಾವು ಸಾಧನೆ ಮಾಡೋದನ್ನೇ ದೊಡ್ಡದಾದಂತಹ ವಿಚಾರ. ನಿಮ್ಮ ಮನೆಗೆ ನೀವು ಕೀರ್ತಿಯನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ. ಅದ್ರ ಜೊತೆಗೆ ಶಾಲೆಗೆ ಬರ್ತದೆ. ಶಾಲೆಗೆ ಬಂತು ಅಂತಂದ್ರೆ ತಾಲೂಕಿಗೆ ಬರ್ತದೆ, ತಾಲೂಕಿಗೆ ಬಂತು ಅಂದ್ರೆ ಜಿಲ್ಲೆಗೆ ಹೆಸರು ಬರ್ತದೆ. ಅವಾಗ ನಿಮ್ಮನ್ನ ಗೊತ್ತ. ನೀವು ಓದಿದ್ರೆ ಖಂಡಿತವಾಗಿ ಯಶಸ್ಸು ಸಾಧ್ಯ ಇದೆ. ಆ ಯಶಸ್ಸನ್ನ ಪಡಿಲಿಕ್ಕೆ ನೀವೆಲ್ಲ ಪ್ರಯತ್ನ ಮಾಡ್ಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ದೊಡ್ಡದಾದಂತಹ ಶ್ರಮ ಬೇಕಾಗಿಲ್ಲ, ಮನಸ್ಸು ಮಾಡ್ಬೇಕು. ಪ್ರಯೋಗ ಮಾಡ್ತಾ ಇದ್ದೇವೆ. ನಿಮ್ಗೆ ಪ್ರಶ್ನೆ ಪತ್ರಿಕೆ ಕೊಡ್ತೇವೆ, ನಿಮ್ ಕೈಯಲ್ಲೇ ಪುಸ್ತಕ ಇರ್ತದೆ, ನಿಮ್ ಕೈಯಲ್ಲೇ ನೋಟ್ಬುಕ್ಗಳಿರ್ತವೆ, ನಿಮ್ಗೆ ಬರ್ದಿರ್ತಕ್ಕಂಥ ಗೈಡ್ಗಳು ಬೇಕಾದನ್ನು ಯೂಸ್ ಮಾಡ್ರಿ, ಅದ್ ನೋಡಿ ಬರೀರಿ ಅಂತಕ್ಕಂಥ ಅವಕಾಶವನ್ನ ಕೊಡ್ತಾ ಇದ್ದೀವಿ. ಓಪನ್ ಬುಕ್ ಎಕ್ಸಾಮ್ ಕೇಳಿದ್ರಲ್ಲ, ಪ್ರಶ್ನೆ ಪತ್ರಿಕೆಗಳನ್ನ ಅವರೇ ರೆಡಿ ಮಾಡ್ತಾ ಇದ್ದಾರೆ. ಅಷ್ಟು ಸಾಮರ್ಥ್ಯ ಇರ್ತಕ್ಕಂಥ ಶಿಕ್ಷಕರು ನಿಮ್ಮ ಮಧ್ಯದಲ್ಲಿದ್ದಾರೆ. ಅವ್ರನ್ನ ನೀವು ಬಳಕೆ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಏನು ಸಾಧನೆ ಮಾಡ್ಲಿಕ್ಕೆ ಆಗೋದು. ಮುಂದಿನ ದಿವಸದಲ್ಲಿ ಈ ಅವಕಾಶಗಳು ಬರುವುದಿಲ್ಲ. ಅದಕ್ಕೆ ಯಾವಾಗಲೂ ಬೆಳಿಬೇಕು ಅಂತಂತಂದ್ರೆ ಪರಿಶ್ರಮ ಅಂತಕ್ಕಂಥದ್ದು ಬಹಳ ಮುಖ್ಯ. ಆ ಪರಿಶ್ರಮದಿಂದನೇ ಮುಂದೆ ನಿಮ್ಮ ಸಾಧನೆ ಮಾಡಲಿಕ್ಕೆ ಸಾಧ್ಯ. ನಾವು ಕೂಡ ಎಲ್ಲ ಗ್ರಾಮೀಣ ಪ್ರದೇಶ, ನಿಮ್ಮಂಗೆನೆ ಹಳ್ಳಿಯೊಳಗೇನೆ ಬೆಳೆದು ಬಂದು ದೊಡ್ಡ ದೊಡ್ಡ ಪರೀಕ್ಷೆಗಳನ್ನ ಪರೀಕ್ಷೆ ಪಾಸ್ ಮಾಡಿ ಇವತ್ತು ಈ ಹಂತಕ್ಕೆ ಬಂದಿರತಕ್ಕಂಥವ್ರು.
ಏನ್ ಎಲ್ಲ ಮನಸ್ಸು ಮಾಡಿದ್ರೆ ಸಾಧ್ಯ. ನಿಮ್ಮಂಗೇನೆ ಕಡೆ ಚಿಕ್ಕ ಹಳ್ಳಿಯೊಳಗನೆ ಬೆಳೆದು ಬಂದಿರತಕ್ಕಂಥವ್ರು. ಉದ್ಯೋಗ ಸಿಗ್ಬೇಕು ಅಥವಾ ಏನಾದ್ರೂ ಮಾಡಬೇಕು ಅಂತಂದ್ರೆ ನಮಗೆ ಒಂದು ಕನಿಷ್ಠ ವಿದ್ಯಾರ್ಹತೆ ಅನ್ನೋದು ಬೇಕು. ಆ ಕನಿಷ್ಠ ವಿದ್ಯಾರ್ಹತೆ ಅನ್ನೋದನ್ನೇ ಈ SSLC ನಮ್ಮ ಮೊದಲೇ ಪರೀಕ್ಷೆ.